ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಶಿಶ್ನ ಯೋನಿರೋಗ ನಿವೃತ್ತಿ ಫಲವನ್ನು ನೀಡುವ ಐವತ್ತ ನಾಲ್ಕನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಭಗವತಿಯ ಕಣ್ಣುಗಳಲ್ಲಿನ ಮಹಾತ್ಮ್ಯ ಹಾಗೂ ಪಾವಿತ್ರ್ಯದ ಕುರಿತಾದ ವರ್ಣನೆಯಿದೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ಪವಿತ್ರೀಕರ್ತುಂ ನ ಪಶುಪತಿ ಪರಾಧೀನ ಹೃದಯೇ ದಯಾಮಿತ್ರೈರ್ನೇತ್ರೈರ್ ಅರುಣಧವಲಶ್ಯಾಮರುಚಿಭಿಃ ನದಶೋಣೋ ಗಂಗಾ ತಪನತನಯೇತಿ ಧ್ರುವಮಮುಂ ತ್ರಯಾಣಾಂ ತೀರ್ಥಾನಾಂ ಉಪನಯಸಿ ಸಂಭೇದ ಮನಘಂ.
ಪರಶಿವನಲ್ಲಿ ಆಸಕ್ತಳಾದ ಹೇ ಭಗವತಿ, ದಯಾಪೂರಿತವಾದ ಕಣ್ಣುಗಳು ಕೆಂಪು, ಬಿಳುಪು ಮತ್ ಹಾಗೂ ಕಪ್ಪು ವರ್ಣಗಳನ್ನು ತಳೆದು ಶೋಣ, ಗಂಗಾ, ಯಮುನೆಯರ ಸಂಗಮ ರೂಪದಲ್ಲಿ ನಮ್ಮನ್ನು ಪವಿತ್ರವನ್ನಾಗಿ ಪರಿತ್ರ ಪವಿತ್ರರನ್ನಾಗಿ ಮಾಡುವೆ. ಶೋಣ ನದಿಯ ನೀರು ನಸು ಕೆಂಪು ಬಣ್ಣ, ಗಂಗೆಯ ನೀರು ಸ್ಫಟಿಕದಂತೆ ಬಿಳುಪು ಹಾಗೂ ಯಮುನೆಯ ವರ್ಣ ಕಡು ಕಪ್ಪಾಗಿದೆ. ಸತ್ವ, ರಜಸ್, ತಮೋಗುಣಗಳ ವರ್ಣನೆ ಇಲ್ಲಿದೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಈ ಶ್ಲೋಕದ ಕುರಿತಾದ ವಿಸ್ತಾರವಾದ ಅರ್ಥವನ್ನು ಅರಿಯುವುದು ಉತ್ತಮ. ಈ ಕಾರಣದಿಂದಾಗಿ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದಲ್ಲಿ ಈ ಶ್ಲೋಕದ ಪದಶಃ ಅರ್ಥವನ್ನು ಹಾಗೂ ಇಲ್ಲಿ ಹೇಳಿರುವ ಫಲದ ಅರ್ಥವನ್ನು ಕೂಡ ಹೇಗೆ ಫಲವನ್ನು ಅರ್ಥೈಸಿಕೊಳ್ಳಬೇಕು ಎಂಬುದನ್ನು ಸೂಕ್ಷ್ಮವಾಗಿ ತಿಳಿಸಲಾಗಿದೆ. ಸಹೃದಯರು ಅದನ್ನು ಬಳಸಿಕೊಳ್ಳಬಹುದು. ಇನ್ನು ಈ ಯಂತ್ರವನ್ನು ಗಮನಿಸಿದಾಗ ವೃತ್ತಾಕಾರವಾಗಿದ್ದರೂ ಕೇಂದ್ರ ವೃತ್ತ ಪೂರ್ಣವಾಗಿದ್ದರೂ ಹೊರಗಿನ ವೃತ್ತ ಪೂರ್ಣವಾಗಿಲ್ಲ. ಇದು ಕೂಡ ಮಲಯಾಳ ಅಕ್ಷರದಂತಿದೆ ಎಂದು ಹೇಳುತ್ತಾರೆ. ಈ ಯಂತ್ರದಲ್ಲಿ ಕೇಂದ್ರದಲ್ಲಿ ಕೇಂದ್ರದ ವೃತ್ತದಲ್ಲಿ ಎರಡು ಬಾರಿ ಸಾಮ್ ಎಂಬ ಬೀಜಾಕ್ಷರವು ಬಂದಿದೆ. ಈ ಪೂಜೆಯ ಅವಧಿ ನಲವತ್ತೈದು ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರ ರಚನೆ ಚಿನ್ನದ ತಗಡಿನಲ್ಲಿ ಆಗಬೇಕೇ ಅಥವಾ ಬೇರೆ ರೀತಿಯಲ್ಲಿ ಆಗಬೇಕೇ ಎಂಬುದನ್ನು ನಿರ್ದಿಷ್ಟವಾಗಿ ಯಾರೂ ಹೇಳಿಲ್ಲ. ಇದನ್ನು ನಿಮ್ಮ ಗುರುಗಳನ್ನು ಬೇರೆ ಯಾರನ್ನಾದರೂ ಕೇಳಿ, ಅಥವಾ ನಿಮಗೆ ಯಾವುದು ಸಾಧ್ಯವೋ ಆ ರೀತಿ ವಿಭೂತಿಯಲ್ಲಾಗಲಿ ಅಥವಾ ಚಿನ್ನದ ತಗಡಿನಲ್ಲಾಗಲಿ ಮಾಡಿಸಿ ಧರಿಸಬಹುದು.
ನಲವತ್ತೈದು ದಿನಗಳು ಪೂಜೆಯ ಅವಧಿ. ಜಪದ ಸಮಯದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಅಂಗನ್ಯಾಸ, ಕರನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಪೂಜೆಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ವಿಡಿಯೋವೊಂದರಲ್ಲಿ ಅದರ ಅದಕ್ಕೆ ಸಂಬಂಧಿಸಿದ ಮಂತ್ರಗಳನ್ನು ಕೊಡಲಾಗಿದ್ದು ಅದನ್ನು ಸಹೃದಯರು ಬಳಸಿಕೊಳ್ಳಬಹುದು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಜಪಿಸಬೇಕು. ನೈವೇದ್ಯವಾಗಿ ಬೆಲ್ಲದ ಪರಮಾನ್ನವನ್ನು ಬಳಸಿ ಅದನ್ನು ಫಲಾಪೇಕ್ಷಿತರು ಪೂಜೆಯ ನಂತರ ಸೇವಿಸಬೇಕು. ಹಿರಿಯರು ಹಾಗೂ ದೇವಿ ಉಪಾಸಕರು ಈ ಪೂಜೆಯ ಫಲ ಸ್ತ್ರೀ ಪುರುಷರ ರೋಗ ನಿವಾರಣೆ, ಅಂದರೆ ವಿಶೇಷವಾಗಿ ಪುರುಷರಲ್ಲಿ ಶಿಶ್ನ ಸಂಬಂಧಿಯಾದ ರೋಗಗಳಿದ್ದರೆ ಹಾಗೂ ಸ್ತ್ರೀಯರಲ್ಲಿ ಯೋನಿ ಸಂಬಂಧವಾದ ರೋಗಗಳಿದ್ದರೆ ಆ ರೋಗವು ಪರಿಹಾರವಾಗುವುದೆಂದು ಹೇಳುತ್ತಾರೆ. ಫಲಾಪೇಕ್ಷೆಯನ್ನು ಬಯಸುವವರಿಗೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಅದನ್ನು ಒಮ್ಮೆ ನೋಡಿ ನಿಮ್ಮ ಅಭಿಪ್ರಾಯವನ್ನು ರೂಢಿಸಿಕೊಂಡು ನಿರಂತರವಾಗಿ ಶ್ರದ್ಧೆ ನಂಬಿಕೆಗಳಿಂದ ಪ್ರಯತ್ನಿಸಿದರೆ ದೇವಿ ಖಂಡಿತವಾಗಿಯೂ ಫಲವನ್ನು ಕೊಡುವಳು. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.